ಆಚಾರ್ಯ ಪಿತರ ಪುತ್ರ ತಮಹ ಮಾತುಲ ಶ್ವಶುರ ಪೌತ್ರ ಶಾಲ ಅನುವಾದ ಗುರುಗಳು ತಂದೆ ತಾಯಿಯಂತಿರುವವರು ಮಕ್ಕಳು ಅಂತೆಯೇ ಅಜ್ಜಂದಿರು ಮಾವಂದಿರು ಸೋದರ ಮಾವಂದಿರು ಮೊಮ್ಮಕ್ಕಳು ಮೈದುನಂದಿರು ಮತ್ತು ನೆಂಟರಿಷ್ಟರು ಅರ್ಜುನ ತನ್ನ ಬಂಧುಗಳನ್ನು ಕುಟುಂಬದ ಸದಸ್ಯರ ಪಟ್ಟಿಯನ್ನು ಕೃಷ್ಣನ ಮುಂದೆ ಹೇಳಿಕೊಳ್ಳುತ್ತಾನೆ ಗುರುಗಳು ಪಿತೃ ಸಮಾನರು ಮಕ್ಕಳು ಅಜ್ಜಂದಿರು ಮಾವಂದಿರು ಹೆಣ್ಣು ಕೊಟ್ಟ ಮಾವಂದಿರು ಮೊಮ್ಮಕ್ಕಳು ಹೆಂಡತಿಯ ಅಣ್ಣ ತಮ್ಮಂದಿರು ಮತ್ತು ನೆಂಟರಿಷ್ಟರು ಹೀಗೆ ಕೇವಲ ತನ್ನ ಸಂಬಂಧಿಗಳ ಪಟ್ಟಿಕೊಡುತ್ತಿರುವ ಅರ್ಜುನ ತನ್ನ ಸಾಮಾಜಿಕ ಕರ್ತವ್ಯ ಮರೆತು ವೈಯಕ್ತಿಕವಾಗಿ ಮಾತನಾಡುತ್ತಿರುವುದು ಇಲ್ಲಿ ಸ್ಪಷ್ಟವಾಗುತ್ತದೆ